Garuda News, ಇದು ಧ್ವನಿ ಇಲ್ಲದವರ ಧ್ವನಿ. Garuda News, ಇದು ಧ್ವನಿ ಇಲ್ಲದವರ ಧ್ವನಿ. ಲಾರಿ ಮಾಲೀಕರ ಸಂಕಷ್ಟದ ಪರವಾಗಿ ಕೃಷ್ಣನಗರ ಗ್ರಾಮದ ಜೈ ಹಿಂದ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಡಿಎಫ್ ಸುಭಾನ್ ಸಾಬ್ರವರ ಒಂಟಿ ಹೋರಾಟ. ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಕೃಷ್ಣನಗರ ಗ್ರಾಮದ ಜೈ ಹಿಂದ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಡಿಎಫ್ ಸುಭಾನ್ ಸಾಬ್ರವರು ಲಾರಿ ಮಾಲೀಕರ ಹಿತದೃಷ್ಟಿಯಿಂದ ಕೆಲವು ಫ್ಯಾಕ್ಟರಿಗಳು ಕಡಿಮೆ ಬಾಡಿಗೆ ದರ ಕೊಡುತ್ತಿರುವುದನ್ನು ಖಂಡಿಸಿ ಹಲವಾರು ಇಲಾಖೆಗಳಿಗೆ ಸುಮಾರು 2 ವರ್ಷಗಳಿಂದ ಪತ್ರ ಚಳವಳಿ ನಡೆಸುತ್ತಿದ್ದು, ಇದುವರೆಗೂ ಯಾವುದೇ ರೀತಿಯ ಫಲ ಸಿಗದೆ ಮಾಧ್ಯಮದ ಮುಂದೆ ಬಂದು ಅಳಲು ತೋಡಿಕೊಂಡಿದ್ದಾರೆ. ಲಾರಿ ಮಾಲೀಕರಿಗೆ ಆಗುತ್ತಿರುವ ಅನ್ಯಾಯ ಕಣ್ಣಿಗೆ ಕಾಣುತ್ತಿದ್ದು, ಈ ವಿಷಯವಾಗಿ ಯಾವುದೇ ಲಾರಿ ಮಾಲೀಕರ ಸಂಘಗಳು ಧ್ವನಿ ಎತ್ತದೇ ಇರುವುದು ನಿಜಕ್ಕೂ ವಿಪರ್ಯಾಸ ಎಂದು ಅಳಲು ತೋಡಿಕೊಂಡಿದ್ದಾರೆ. ಸಂಬಂಧಪಟ್ಟ ಕಾರ್ಖಾನೆಗಳಿಗೆ ಮತ್ತು ಸರ್ಕಾರಿ ಇಲಾಖೆಗಳಿಗೂ ಕೂಡ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ರೀತಿಯ ಪ್ರತ್ಯುತ್ತರಗಳು ಬಾರದಿರುವ ಕಾರಣ ಸುಭಾನ್ ಸಾಬ್ರವರು ನ್ಯಾಯಾಲಯದ ಮೊರೆ ಹೋಗಬೇಕು ಎಂದು ತಿಳಿಸಿದ್ದಾರೆ. ಲಾರಿ ಮಾಲೀಕರಿಗೆ ಲಾರಿ ಮೇಂಟೆನೆನ್ಸ್ ವಿಷಯವಾಗಿ tyre, tube, oil, diesel plate ಇತ್ಯಾದಿ ವೆಚ್ಚಗಳು ಹೆಚ್ಚಾಗಿದ್ದು, ಇದರಿಂದ ಲಾರಿ ಮಾಲೀಕರಿಗೆ EMI ಕಟ್ಟುವುದು ಕೂಡ ಕಷ್ಟವಿರುವಾಗ ನಮ್ಮನ್ನು ದುಡಿಸಿಕೊಳ್ಳುವ ಫ್ಯಾಕ್ಟರಿಗಳು ಸರಿಯಾದ ದರ ನಿಗದಿಪಡಿಸದೆ ಲಾರಿ ಮಾಲೀಕರ ಕಣ್ಣೀರಿಗೆ ಕಾರಣವಾಗಿರುವುದು ನಿಜಕ್ಕೂ ಖಂಡನೀಯವೆಂದು ಸುಭಾನ್ ಸಾಬ್ರವರು ನೋವು ತೋಡಿಕೊಂಡರು. ಜಿಂದಾಲ್ ಕಂಪನಿಯವರು ನೀವು ನಿಗದಿಪಡಿಸಿರುವ ದರದ ಮೇಲೆ 2 ರೂಪಾಯಿಗಳ ಬಾಡಿಗೆ ಹೆಚ್ಚಳ ನೀಡಬೇಕೆಂದು ಸಾಕಷ್ಟು ಬಾರಿ ಮನವಿ ಮಾಡಿದ್ದೇನೆ, ಆದರೆ ಯಾವುದೇ ಪ್ರತ್ಯುತ್ತರವಿಲ್ಲದಿರುವುದು ಕೂಡ ನೋವಿನ ಸಂಗತಿ ಎಂದು ಮಾಧ್ಯಮದ ಮುಂದೆ ವಿಷಯ ಪ್ರಸ್ತಾಪಿಸಿದ್ದಾರೆ. ಹೊಸಪೇಟೆ ಮತ್ತು ಕೊಪ್ಪಳ ಭಾಗದ ಕಾರ್ಖಾನೆಗಳಾದ ಠಾಕೂರ್, ಕಲ್ಯಾಣಿ ಮತ್ತು ಎಕ್ಸ್ ಇಂಡಿಯಾ ಫ್ಯಾಕ್ಟರಿಗಳ ಪೈಕಿ ಎಕ್ಸ್ ಇಂಡಿಯಾ ಫ್ಯಾಕ್ಟರಿ ಮಾತ್ರ ಸರಿಯಾದ ಬಾಡಿಗೆ ಕೊಡುತ್ತಿದ್ದು, ಎಕ್ಸ್ ಇಂಡಿಯಾ ಫ್ಯಾಕ್ಟರಿಯಿಂದ 10ರಿಂದ 12 ಕಿಲೋಮೀಟರ್ ದೂರ ಇರುವ ಕೆಲವು ಫ್ಯಾಕ್ಟರಿಗಳು ಎಕ್ಸ್ ಇಂಡಿಯಾ ಫ್ಯಾಕ್ಟರಿಗಳಿಗಿಂತ ಕಡಿಮೆ ಬಾಡಿಗೆ ಕೊಡುತ್ತಿರುವುದು ನಿಜಕ್ಕೂ ಇದು ಲಾರಿ ಮಾಲೀಕರಿಗೆ ಪ್ರತ್ಯಕ್ಷವಾಗಿ ಮಾಡುವ ಅನ್ಯಾಯವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಎಕ್ಸ್ ಇಂಡಿಯಾ ಫ್ಯಾಕ್ಟರಿಯವರು ಕೊಡುವ ದರವನ್ನೇ ಅಕ್ಕಪಕ್ಕದ ಕಾರ್ಖಾನೆಯವರು ಕೂಡ ನೀಡಲಿ ಹಾಗೂ ಜಿಂದಾಲ್ ಕಂಪನಿಯವರು ಈಗ ನಿಗದಿಪಡಿಸಿರುವ ದರದ ಮೇಲೆ 200 ರೂಪಾಯಿಗಳ ಹೆಚ್ಚಳ ದರವನ್ನು ನಿಗದಿಪಡಿಸಲಿ ಎಂದು ಒತ್ತಾಯಿಸಿದರು. ಒಟ್ಟಾರೆಯಾಗಿ ಲಾರಿ ಮಾಲೀಕರ ಪರವಾಗಿ ಒಂಟಿ ಹೋರಾಟ ನಡೆಸುತ್ತಿರುವ ಸುಭಾನ್ ಸಾಬ್ರವರ ಹೋರಾಟಕ್ಕೆ ಜಯ ಸಿಗಲಿ ಎಂದು Garuda News ಆಶಿಸುತ್ತದೆ.
ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಕರ್ದಿಸ್ ಉದ್ದೇಶ ಏನಪ್ಪ ಅಂದರೆ, ಸ್ವಲ್ಪ ಅನ್ಯಾಯ. ಕೃಷ್ಣನಗರ ಜೈಹಿಂದ್ ಲಾರಿ ಮಾಲೀಕರ ಸಂಘ ಸಂಡೂರು, ಸುಭಾನ್ ಸಾಬ್ ಅಂತ ನಾನು, ಜೈಹಿಂದ್ ಲಾರಿ ಮಾಲೀಕರ ಸಂಘ ಅಧ್ಯಕ್ಷರು. ನಮ್ಮ ಕೊರತೆ ಏನಪ್ಪ ಅಂದರೆ, ಲಾರಿ ಮಾಲೀಕರದು ಸ್ವಲ್ಪ ತೊಂದರೆ ಭಾಳ ಐತೆ. ಅದ್ರ ಹೆಚ್ಚಿಗೆ ನಾವು ಕರೆದಿದ್ದು ನಿಮಗೆ. ಇದೇ ಠಾಕೂರ್ ಕಂಪ್ನಿ ಅಂತೇಳಿ ಎಸ್ ಇಂಡಿಯಾ ಏನು ರೇಟ್ ಕೊಡ್ತತೆ ಅದು ಕಡಿಮೆ ದರದಲ್ಲಿ ಹೊಡೆಯೋದಕ್ಕೆ ನಾವು ದೂರನ್ನು ಕೊಟ್ಟಿದ್ವಿ ಎಲ್ಲ ಅಧಿಕಾರಿಗಳಿಗೆ. ಎಲ್ಲ ಅಧಿಕಾರಿಗಳು ಕೊಟ್ಟಾಗ ಏನಾಯಿತು, ರೇಟ್ ಬಗ್ಗೆ ಆಗಲಿ, ಕಡಿಮೆ ಹೊಡೆಯೋದ್ ಬಗ್ಗೆ ಆಗಲಿ, ಈಗೇನು ಬಿಡಿ ಭಾಗ ರೇಟ್ ಆಗಿದೆ, ಹೆಚ್ಚಳ ಕೂಡ ಕೇಳಿದ್ವಿ ಜಿಂದಾಲ್ ಕಂಪ್ನಿ ವಿರುದ್ಧ. ಅವಾಗ ಅದು ಏನಾಯಿತು, ಎಲ್ಲರೂ ಉತ್ತರ ಕೊಟ್ಟರು ನಮಗೆ ಹಿಂಬಾರ ಏನಂತಪ್ಪ, ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತೈತೆ, ನೀವು ಕೋರ್ಟ್ನಲ್ಲಿ ಬಗೆಹರಿಸ್ಕೊಳ್ರಿ ಅಂತ ಕೊಟ್ಟಾಗ ನಾವು ಅಲ್ಲಿಗೆ ಠಾಕೂರ್ ಕಂಪ್ನಿ ಕೂಡ ಲೀಗಲ್ ನೋಟಿಸ್ ಹಾಕಿದ್ವಿ, ನೀವು ಸರಿಪಡಿಸ್ಕೊಳ್ರಿ, ಎಸ್ ಇಂಡಿಯಾ ರೇಟ್ ಕೊಡಿರಿ ನಮಗೆ ಅಂತೇಳಿ. ಅದಕ್ಕೂ ಉತ್ತರ ಬಂದಿಲ್ಲ. ಆಮೇಲೆ ಜಿಂದಾಲ್ ಕಂಪ್ನಿಗೂ ಹಾಕಿದ್ವಿ, ಒಂದು ಟನ್ನಿಗೆ 150ರಿಂದ ಹೆಚ್ಚಳ ಬೇಕಂತೇಳಿ. ಯಾಕಪ್ಪ ಅಂದರೆ ಟೈರು ಪ್ಲೇಟು 15 ವರ್ಷದಿಂದ ಏನು ರೇಟ್ ಇತ್ತು, 25,000 ಇರೋದು 45,000 46,000 ಆಗಿದೆ. ಅದಕ್ಕೆ ನಾವೇನು ಹೇಳಿದ್ವಿ, ಒಂದು ಟನ್ನಿಗೆ 150ರಿಂದ 200 ಯಾಕೆ ಕೇಳಿವಂದರೆ, ಈಗ ಏನು ಟಾಪ್ ಟು ಬಾಟಮ್ 300 ಐತೆ, ಅದಕ್ಕೆ 450 ಕೊಡಿರಿ. ಜಿಂದಾಲ್ಲು 500 ರೂಪಾಯಿ ಐತೆ ಅನ್ಕೊಳ್ರಿ, ಅದಕ್ಕೆ ಹೆಚ್ಚಳ 200 ರೂಪಾಯಿ ಮಾಡಿಕೊಡ್ರಿ ಅಂತ ನಾವು ಹಲವಾರು ಬಾರಿ ನಾವು ದೂರ ಮುಖಾಂತರ ಹೋಗ್ತಿದ್ವಿ. ಯಾವಾಗಲೂ ಜನ ಸೇರ್ಸೋದು, ಕರೆಯೋದು, ಹೋಗಿ ಮೂಮೆಂಟ್ ಸ್ಟಾಪ್ ಮಾಡೋದು ಇವೆಲ್ಲ ಮಾಡಿಲ್ಲ. ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತೀವಿ, ಅಧಿಕಾರಿಗಳು ಮುಖಾಂತರನೇ ಹೋಗ್ತಿದ್ದೀವಿ. ಅವ್ರ ಅಧಿಕಾರಿಗೆ ಮಾತು ಮೀರಿ ಏನು ಮಾಡಿಲ್ಲ ಇವತ್ತಿನವರೆಗೆ ನಾವು. ಅದು ಮುಂದಿನ ದಿನದಲ್ಲಿ ನಮಗೆ ನ್ಯಾಯ ಸಿಗ್ತಾಯಿಲ್ಲ, ನಾವು ಎಲ್ಲಿಗೆ ಹೋಗ್ಬೇಕಂತೇಳಿ ನಾವೇ ಪರ್ಸ್ ಮೀಟಿಂಗ್ ಮಾಡ್ತಾಯಿದ್ದೀವಿ.
ಠಾಗೂರು, ಕಲ್ಯಾಣಿ ಮತ್ತು ಎಕ್ಸ್ ಇಂಡಿಯಾ ಈಗ ಏನು ರೇಟ್ ಕೊಡ್ತಾ ಇದ್ದಾರೆ? ನಿಮ್ಮ ನಿರೀಕ್ಷೆ ಏನಿದೆ? ನಿಮ್ಮ ನಿರೀಕ್ಷೆ ಯಾವ ಯಾವ ರೇಟ್ ಕೊಟ್ಟರೆ ನಿಮಗೆ ಅನುಕೂಲ ಆಗಬಹುದು ಅನ್ನೋದೇನಾದರೂ ಹೇಳ್ತೀರಾ?
ನಮ್ಮ ನಿರೀಕ್ಷೆ ಏನಪ್ಪ ಅಂದರೆ, ರಾಜ್ಕುಮಾರ್ ಕಲ್ಯಾಣಿ ಏನು ಟ್ರಾನ್ಸ್ಪೋರ್ಟ್ ರಾಜ್ಕುಮಾರ್ ಐತಲ್ಲ, ಅಲ್ಲಿಗೆ ಈಗ ಒಂದೊಂದು ಫ್ಯಾಕ್ಟ್ರಿಲಿಂದ 80ರಿಂದ 90 ಕಡಿಮೆ ದರದಲ್ಲಿ ಹೊಡಿತಾರೆ ಠಾಕೂರ್ ಕಂಪ್ನಿಯವರು. 880 ರೂಪಾಯಿ ಇದ್ದರೆ ಸಿ ಬ್ಲಾಕ್ಲಿಂದ ಆಗಲಿ, ಆಮೇಲೆ ಹರ್ಶಂಕರ್ಲಿಂದ 750 ಆಗಲಿ, ಆ ರೇಟ್ ಏನು ನಿಗದಿಪಡಿಸಿರ್ತಾರೆ, ಇವರು ಯಾವಾಗಲೂ 80ರಿಂದ 90 ರೂಪಾಯಿ ಹೊಡಿತಾರೆ. ಅಂದರೆ 10-12 ಕಿಲೋಮೀಟ್ರ್ ದಾಟಬೇಕು ಕಲ್ಯಾಣಿ ಫ್ಯಾಕ್ಟ್ರಿಲಿಂದ. ಅದೇ ಥರ ಕಲ್ಯಾಣಿ ಫ್ಯಾಕ್ಟ್ರಿಲಿಂದ ಎಸ್ ಇಂಡಿಯಾಕ್ಕೆ ಒಂದು 20 ರೂಪಾಯಿ ಜಾಸ್ತಿ ಕೊಡ್ತಾರೆ ಅವರು. ಅದಕ್ಕೆ ನಮಗೆ ಎಸ್ ಇಂಡಿಯಾ ರೇಟ್ ಬೇಕಂತೇಳಿ ನಾವು ಕೇಳ್ತಿದ್ದೀವಿ. ಅದೇ ಥರ ಫ್ಯಾಕ್ಟ್ರಿಗೆ ನಾವು ಹಲವಾರು ಬಾರಿ ಮನವಿ ಮಾಡೀವಿ DMಜರಿಗೆಲ್ಲ, ಏನಂತ ಅವ್ರಿಗೆ ಕರೆದು ಇವರು 7% 6% ಡಿಸ್ಕೌಂಟ್ ಮಾಡ್ತಾರೆ, ಮಧ್ಯವರ್ತಿ ತೆಗೆದು ನೀವು ಕರೆದು ಇವರಿಗೆ ಫ್ಯಾಕ್ಟ್ರಿಗೆ ಹೇಳಂತೇಳಿ ನಾವು ಗೌರ್ಮೆಂಟ್ ಅಧಿಕಾರಿಗಳಿಗೂ ಕೂಡ ಅರ್ಜಿ ಬರ್ತೀವಿ ನಾವು. ಅವರು ಮತ್ತು ಡೈರೆಕ್ಟ್ ನೀವು ಕೋರ್ಟ್ನಲ್ಲಿ ಬಗೆಹರಿಸ್ಕಡೆ ಅಂದಾಗ ಮತ್ತು ಇವು ನಮಗೆ ಯಾರು ಕೇಳ್ಬೇಕು ಸರಿ ನ್ಯಾಯ? ಮಧ್ಯವರ್ತಿಗಳು ಅವಳಿ ಆಗಿದೆ ಇಲ್ಲಿ ಸಂಡೂರು ತಾಲೂಕಿನಲ್ಲಿ. 7% ಲಾರಿ ಮಾಲೀಕರು ನಮ್ಮ ರೇಟ್ 800 ಐತೆ ಅನ್ಕೊಂಡ್ರೆ ಅದ್ರಾಗ 7% ಮುರ್ಕೊಂಡು ಕೊಡ್ತಾರೆ. ನಮಗೇನು ಕೇಳ್ತಾಯಿದ್ವಿ, ಸೀಲ್ ಗಾಡಿದು ಏನೈತಲ್ಲ ಪೇಮೆಂಟು 75% ನಗದಿ ಕೊಡ್ತಾರೆ ಲೋಡ್ ಆದಮೇಲೆ. ನಮಗೆ ಅನ್ಲೋಡ್ ಆದ ತಿರುಗಿ ದಿನ ಪೇಮೆಂಟ್ ಬೇಕು ಅಂತ ನಾವು ಕೇಳ್ತಾಯಿದ್ದೀವಿ, ಅರ್ಜಿ ಮುಖಾಂತರ ಹೋಗ್ತಾಯಿದ್ದೀವಿ. ಅದು ಯಾವುದು ನ್ಯಾಯ ಸಿಕ್ಕಿಲ್ಲ. ನಾವು ಇದು ಸಾಕಷ್ಟು 3-4 ವರ್ಷದಿಂದ ನಾವು ಅರ್ಜಿ ಮುಖಾಂತರ ಹೋಗ್ತಾಯಿದ್ದೀವಿ. ಅದಕ್ಕೆ ನಮಗೆ ನ್ಯಾಯ ಬೇಕು. ನ್ಯಾಯ ಬೇಕಾದಕ್ಕೆ ನಾವು ನಿಮಗೆ ಪ್ರೆಸ್ ಮೀಟಿಂಗ್ ಮಾಡಿದ್ದು.
ಈಗ ಸುಬಾನ್ ಅವರು ಹೇಳಿದಾಗೆ ಇಷ್ಟೆಲ್ಲ ಜೈ ಹಿಂದ್ ಲಾರಿ ಮಾಲೀಕರ ಸಂಘ ಕೃಷ್ಣಾನಗರ ಗ್ರಾಮ ಘಟಕಕ್ಕೆ ಇಷ್ಟೆಲ್ಲ ನ್ಯಾಯ ಆಗ್ತಾ ಇದ್ರು, ಸ್ಥಳೀಯವಾಗಿ ಒಂದು ಸಂಡೂರು ತಾಲೂಕು ಯೂನಿಯನ್ ಅಂದರೆ ಲಾರಿ ಮಾಲೀಕರ ಘಟಕ ಇದೆ, ಅದು ಸ್ಥಗಿತ ಆಗಿದೆನಾ ಅಥವಾ ಈ ಹಿಂದೆ ಇರ್ತಕ್ಕಂಥ ಘಟಕಕ್ಕೂ ಈಗಿನ ಘಟಕಕ್ಕೂ ನೀವು ಯಾವತ್ತಾದರೂ ಹೋಗಿ ಭೇಟಿ ಮಾಡಿದ್ರಾ ಅಥವಾ ಇವ್ರು ಯಾರು ಬೆಂಬಲ ಕೊಡ್ತಾ ಇಲ್ವಾ ನಿಮಗೆ ಲಾರಿ ಮಾಲೀಕರ ಸಂಘ ಸಂಡೂರು ಘಟಕ?
ಎಲ್ಲ ಘಟಕದಾಗ ಗ್ರೂಪ್ನಲ್ಲಿ ಪೇಮೆಂಟ್ ದರ ಕಡಿಮೆ ಕೊಡ್ತಾರೆ, 3 ತಿಂಗಳಾದರೆ ಪೇಮೆಂಟ್ ಕೊಡ್ತಾಯಿಲ್ಲ ಟ್ರಾನ್ಸ್ಪೋರ್ಟ್ರು, ಇವೆಲ್ಲ ಪ್ರಚಾರ ಐತೆ. ಇವಾಗ ನಾವು ಅಧಿಕಾರಿ ಮುಖಾಂತರ ಹೋಗ್ತಿದ್ದೀವಿ.
ಸುಭಾನ್ ಸಾಬ್ ಅವರೇ, ಈಗ ನಾವು ಕೇಳಿದ ಪ್ರಶ್ನೆ ಇಷ್ಟೇ, ಫ್ಯಾಕ್ಟ್ರಿಗಳ ರೇಟ್ ಕೊಡ್ತಾ ಇದ್ರಲ್ಲ, ಈ ರೇಟಿಗೆ ಸಂಬಂಧಪಟ್ಟ ಲಾರಿ ಮಾಲೀಕರ ಘಟಕ ಸಂಡೂರು ಲಾರಿ ಮಾಲೀಕರ ಘಟಕ ನಿಮಗೇನಾದರೂ ಬೆಂಬಲ ಇದೇನಾ ಇಲ್ಲ?
ಇಲ್ಲ ಐತೆ. ನಾವೇನು ಮಾಡ್ತಾಯಿದ್ದೀವಿ, ಕಡಿಮೆ ಹೊಡೆಯೋದಕ್ಕೆ ನಾವು ದೂರು ಕೊಡ್ತಾಯಿದ್ದೀವಿ. ನಮಗೆ ಅನ್ಯಾಯ ಕಾಣಕತ್ತತೆ. ನಾವು ಕೂಡ ಜನದ ಮುಂದೆ ಹೋದರೆ ಬರ್ತಾರೆ, ನಮಗೆ ಬೆಂಬಲ ಕೊಡ್ತಾರೆ. ಯಾಕಂದ್ರೆ ಇಲ್ಲಿ ಕಣ್ಣಾರ ಕಡಿಮೆ ದರದಲ್ಲಿ ಹೊಡೆಯೋದಕ್ಕೆ ನಾವು ಒಂದೇ ದೂರು ಕೊಡ್ತಾಯಿದ್ದೀವಿ. ಜೈ ಹಿಂದ್ ಮಾಲೀಕರ ಸಂಘ ಹಿಂಗೆ ಹಿಂಗೆ ಆಗ್ತೈತೆ, ದರ ಬೇಕು ಅಂತೇಳಿ ನಾವು ಅರ್ಜಿ ಮುಖಾಂತರ ಹೋಗ್ತಾಯಿದ್ದೀವಿ. ನಾವು ಮುಂದಿನ ದಿನದಲ್ಲಿ ಎಲ್ಲ ಸಂಘಟನೆ ನಮಗೆ ಸಪೋರ್ಟ್ ಮಾಡ್ತಾರೆ, 3 ಡಿಸ್ಟಿಕ್ನವರು ಮಾಡ್ತಾರೆ.
ಅಲ್ಲ ಸರ್, ಈಗ ನಿಮಗೆ ಲಾರಿ ಮಾಲೀಕರ ಘಟಕ ಸಂಡೂರು ಘಟಕ ನಿಮಗೆ ಸಪೋರ್ಟ್ ಅಂದರೆ ಬೆಂಬಲ ಕೊಡ್ತಾ ಇತ್ತೇನಾ ಕೊಡ್ತಾ ಇಲ್ವಾ?
ಕೊಡ್ತಾರೆ ಸರ್, ಎಲ್ಲರೂ ಕೊಡ್ತಾರೆ. ಇವಾಗ ನಾವು ಒಳ್ಳೇದು ಕೆಲಸ ಮಾಡ್ತಾಯಿದ್ದೀವಲ್ಲ, ನಮಗೆ ಸಪೋರ್ಟ್ ಮಾಡ್ತಾರೆ.
ಅನ್ನೋ ನಂಬಿಕೆ ಇದೆಯಾ ನಿಮಗೆ?
ನಂಬಿಕೆ ಐತೆ ಸರ್ ಸ್ವಲ್ಪ. ಹ್ಞೂ.
ಸುಮನ್ ಸಾಬ್ರೆ, ಈಗ ಎಲ್ಲ ಲಾರಿ ಮಾಲೀಕರಿಗೆ ಅವ್ರು ಕೊಡ್ತಕ್ಕಂಥ ರೇಟ್ಗಳು ವಿವಿಧ ಫ್ಯಾಕ್ಟ್ರಿಗಳು ಕೊಡ್ತಕ್ಕಂಥ ರೇಟು ತೃಪ್ತಿಕರವಾಗಿದೆ, ಬಟ್ ನಿಮಗೆ ಯಾಕಿಲ್ಲ?
ನಮಗೆ ಯಾಕಿಲ್ಲಪ್ಪ ಅಂದರೆ ಈಗ ರೇಟ್ ಕಡಿಮೆ ಹೊಡೆಯೋದು ನಮ್ಮ ಕಣ್ಣಾರ ಕಾಣಕತ್ತತೆ. ಇವಾಗ ಬ್ಯಾರ್ಯಾರು ಕೇಳ್ತಾರ ಬಿಡ್ತಾರ ಗೊತ್ತಿಲ್ಲ, ನಮಗೆ ಸಮಾನತೆ ಬೇಕಲ್ಲ. ಈಗ ಒಂದು ಎಸ್ ಇಂಡಿಯಾ ರೇಟ್ ಏನು ಕೊಡ್ತತೆ, ಠಾಕೂರ್ ಕಂಪ್ನಿ ಏನು ಕೊಡ್ತತೆ, ಕಲ್ಯಾಣಿ ಏನು ಕೊಡ್ತತೆ, ಆ ಕಣ್ಣಾರ ಕಾಣಕತ್ತೈತಲ್ಲ. ಅದಕ್ಕೆ ನಮಗೆ ಕಡಿಮೆ ಹೊಡೆಯೋದಕ್ಕೆ ನಾವು ಸಮಾನತೆ ಕೇಳ್ತಿದ್ದೀವಿ. ಅಲ್ಲೇದೇ ರೇಟ್ ಕೊಡಪ್ಪ, ನಿನಗೆ ಯಾಕೆ ಕಡಿಮೆ? ಈ ಸಂವಿಧಾನ ಒಳಗೆ ಈ ಕಾನೂನು ಚೌಕಟ್ಟಿನಾಗ ನಿನಗೇನು ಪ್ರಸಲ್ಲ? ಮತ್ತು ನಾಳೆ ನಿನ್ನ ಮುಂದೆ ನೀನು ಮಾಡ್ತಕ್ಕಂಥ ಇನ್ನೊಂದು ಫ್ಯಾಕ್ಟ್ರಿಯವ್ರು ಬಂದರೆ ನಮ್ಮ ಲಾರಿ ಮಾಲೀಕರಿಗೆ ಅನ್ಯಾಯ ಆಗ್ತತೆ. ಅದಕ್ಕೆ ಎಸ್ ಇಂಡಿಯಾ ರೇಟ್ ಕೊಡಂತ ನಾವು ಕೇಳ್ತಿದ್ವಿ, ನ್ಯಾಯ ಕೇಳ್ತಿದ್ವಿ. ಇವಾಗ ರೇಟ್ ಈತ ಯಾಕೆ ಇವ್ರು ಯಾಕೆ ಕಡಿಮೆ ಹೊಡಿತಾರೆ ನಮಗೆ? ಠಾಕೂರ್ ಕಂಪ್ನಿಯವರು, MSPL ಯಾಕೆ ಕಡಿಮೆ ಹೊಡಿತಾರ? ಇವು ಫಸ್ಟಿಗೆ ಏನು ಮೈನ್ಸ್ ಆಗಿಕ್ಕಿಂತ ಮುಂಚೆ ಏನೇನು ಬೇಡಿಕೆ ಇಟ್ಟು ಇವರು ಗೌರ್ಮೆಂಟ್ಲಿಂದ ಆರ್ಡ್ರ್ ತರ್ತಾರೆ, ಪರಿಶೀಲನಾಲಯ ವೈಜ್ಞಾನಿಕ ಪ್ರಕಾರ ಏನು ಆರ್ಡ್ರ್ ತರ್ತಾರೆ, ಅಕ್ಕಪಕ್ಕದವರಿಗೆ ರೈತರಿಗೆ ತೊಂದರೆ ಕೊಡದಂತೆ ಅದ್ರ ಸಾಗಾಣಿಕೆ ಮಾಡ್ತಂತ ತಾಂಬಂದು ಈಗ ತಮ್ಮ ಇಷ್ಟ ಬಂದಂತೆ ದರ ಅವ್ರು ಹೊಡ್ಕೊಂತ ಹೋದರೆ ನಮಗೆ ಯಾರು ನ್ಯಾಯ ಕೊಡಬೇಕು?